ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿನ್ನೆ ಏಕಾದಶಿಯ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ, ನಿರ್ಜಲ ಏಕಾದಶಿ. ಇವತ್ತು ದ್ವಾದಶಿ. ಈ ದ್ವಾದಶಿಯನ್ನು ನಾವು ಅತಿರಿಕ್ತ ದ್ವಾದಶಿ ಅಂತ ಹೇಳಿ ಕರಿತೀವಿ. ಅಂದರೆ ಏಕಾದಶಿಯನ್ನು ಆಚರಣೆ ಮಾಡಿದಷ್ಟೇ ಪೂರ್ಣ ಫಲವನ್ನು ನಾವು ಈ ಒಂದು ಅತಿರಿಕ್ತ ದ್ವಾದಶಿಯನ್ನು ಆಚರಣೆ ಮಾಡಿದಾಗ ನಾವು ಪಡ್ಕೊಳ್ತೀವಿ ಅಂತ ಹೇಳಿ. ಅಂದರೆ ರಾಯರ ಮಠಗಳಲ್ಲಿ ಕೂಡ ಇವತ್ತು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇರುವಂಥದ್ದು ಮತ್ತೊಂದು ವೈಶಿಷ್ಟ್ಯ. ಏನು ಈ ಒಂದು ಅತಿರಿಕ್ತ ದ್ವಾದಶಿ ಅಂತ ಹೇಳಿದ್ರೆ ಅಂದರೆ, ನಿನ್ನೆ ನಾನು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾವ ದಿನ ನಮಗೆ ಉದಯ ಕಾಲದಿಂದ ಹಿಡಿದು ಪೂರ್ಣ ದಿನ ದ್ವಾದಶಿಯೇ ಪ್ರಾಪ್ತವಾಗಿ ಮರುದಿನ ಉದಯ ಕಾಲದಲ್ಲಿ ಕೂಡ ನಮಗೆ ದ್ವಾದಶಿ ಪ್ರಾಪ್ತವಾಗಿದ್ದಾಗ ಅದನ್ನು ನಾವು ಅತಿರಿಕ್ತ ದ್ವಾದಶಿ ಅಂತ ಹೇಳಿ ಕರಿತೀವಿ. ಈ ಒಂದು ಅತಿರಿಕ್ತ ದ್ವಾದಶಿಯಲ್ಲಿ ನಾವು ಉಪವಾಸವನ್ನು ಆಚರಣೆ ಮಾಡಿ ಭಗವಂತನ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಏಕಾದಶಿಯ ಪೂರ್ಣ ಫಲ, ಏಕಾದಶಿಯ ಆಚರಣೆ ಮಾಡಿದಷ್ಟು ಪೂರ್ಣ ಫಲ ನಮಗೆ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು. ಈ ದಿನ ಪೂರ್ಣವಾಗಿ ಉಪವಾಸವನ್ನು ಮಾಡಿ ನಾಳೆ ದ್ವಾದಶಿ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದ ಒಳಗಡೆ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕು. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಪಾರಣೆ ಅಂದರೆ ಹೇಗೆ ಮೇಡಮ್ ಮಾಡೋದು ಅಂತ ಹೇಳಿ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಮನೆಯನ್ನೆಲ್ಲ ಶುಚಿಯನ್ನು ಮಾಡಿಕೊಂಡು ಮನೆಯಲ್ಲಿ ಅಡುಗೆಯನ್ನು ಮಾಡ್ಕೊಳ್ಬೇಕು ಮಡಿಯಿಂದ. ಅಂದರೆ ನಿಮ್ಮ ಕೈಲಿ ಏನು ಸಾಧ್ಯ ಅದು ನೀವು ಮಾಡುವಂಥ ಅಡುಗೆಗೆ ಈರುಳ್ಳಿ ಬೆಳ್ಳುಳ್ಳಿ ಏನು ಕೂಡ ಬಳಸಬಾರ್ದು. ಜೊತೆಗೆ ಭಗವಂತನಿಗೆ ಸಿಹಿ ನೈವೇದ್ಯವನ್ನು ಮಾಡಬೇಕು. ಅಂದರೆ ಪಾಯಸವನ್ನು ನೈವೇದ್ಯ ಕೂಡ ನೀವು ಮಾಡಬಹುದು. ಅನ್ನ ಸಾರು ಪಾಯಸ ಇಷ್ಟು ಮಾಡಿ ನೀವು ಭಗವಂತನಿಗೆ ನೈವೇದ್ಯ ಮಾಡಿದ್ರೂ ಪರವಾಗಿಲ್ಲ. ಅಥವಾ ನಿಮ್ಮ ಮನೇಲಿ ಪಲ್ಯ ಗೊಜ್ಜು ಎಲ್ಲ ಮಾಡ್ತೀರಾ ಅಂದರೂ ಕೂಡ ಹುಳಿ ಮಾಡಬಹುದು. ನಿಮಗೆ ಎಷ್ಟು ಶಕ್ತಿ, ನಿಮ್ಮ ಶಕ್ತ್ಯಾನುಸಾರ ಮನೆಯಲ್ಲಿ ಅಡುಗೆಯನ್ನು ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ತೀರ್ಥವನ್ನು ನೀವು ತೆಗೆದುಕೊಂಡು ತದನಂತರ ನೀವು ಭೋಜನವನ್ನು ಮಾಡುವಂಥದ್ದು. ಅಂದರೆ ನೀವು ಮಾಡ್ತಿರುವಂಥ ಒಂದು ಉಪವಾಸವನ್ನು ಸಮಾಪ್ತಿ ಮಾಡುವಂಥದ್ದನ್ನು ನಾವು ಪಾರಣೆ ಅಂತ ಕರಿತೀವಿ. ಸೊ ಹಾಗಾಗಿ ನಾಳೆ ಬೆಳಗ್ಗೆ ವಿಶೇಷವಾಗಿ ಆರು ಗಂಟೆ ಹದಿನೈದು ನಿಮಿಷದ ಒಳಗಡೆ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಅಷ್ಟರ ಮೇಲೆ ನಿಮಗೆ ದ್ವಾದಶಿ ಮುಗಿದು ಹೋಗುತ್ತೆ, ಅಷ್ಟರ ಒಳಗಡೆ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕು. ಈ ರೀತಿ ಪಾರಣೆಯನ್ನು ಮಾಡಿಕೊಂಡು ಭೋಜನವನ್ನು ನೀವು ತೀರ್ಥ ತೆಗೆದುಕೊಂಡು ಕೃಷ್ಣಾರ್ಪಣ ಮಸ್ತು ಹೇಳಿ ಊಟವನ್ನು ಮಾಡಬಹುದು. ಈ ರೀತಿಯನ್ನು ಪಾರಣೆ ಅಂತ ಕರಿತೀರಿ. ತುಂಬ ಜನಕ್ಕೆ ಇದೊಂದು ಡೌಟು, ಹೇಗೆ ಮಾಡೋದು ಮೇಡಮ್, ನಮಗೆ ಗೊತ್ತಾಗಲ್ಲ, ನಮಗೆ ಏನು ಅಡುಗೆ ಮಾಡಬೇಕು ಗೊತ್ತಾಗಲ್ಲ ಅಂತ ಹೇಳಿ ನಿಮಗೆ ಉತ್ತರ ಸಿಕ್ತು ಅಂತ ಹೇಳಿ ಭಾವಿಸ್ತೀನಿ. ಇನ್ನು ಈ ದಿನ ವಿಶೇಷವಾಗಿ ಅತಿರಿಕ್ತ ದ್ವಾದಶಿ ಇರುವಂತಹ ಕಾರಣ ನಾವು ನಾರಾಯಣರ ಒಂದು ದ್ವಾದಶಿ ನಾಮ ಸ್ತೋತ್ರವನ್ನು ಪಾರಣ ಮಾಡೋಣ. ಅಂದರೆ ವಿಶೇಷವಾದಂಥ ಒಂದು ಅನುಗ್ರಹವನ್ನು ನೀವು ಪಡಿತೀರಿ ಅಂತ ಹೇಳುವಂಥದ್ದು. ನಾರಾಯಣರ ದ್ವಾದಶ ನಾಮವನ್ನು ನಾವು ಪಾರಣವನ್ನು ಮಾಡಿ ನಮಸ್ಕಾರವನ್ನು ಮಾಡಿಕೊಳ್ಳುವಂಥದ್ದು, ತುಳಸಿಯನ್ನು ಸಮರ್ಪಣೆ ಮಾಡುವಂಥದ್ದು ಭಗವಂತನಿಗೆ ವಿಶೇಷತೆ. ಇದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಕೂಡ ಒಂದ್ಸತಿ ಪಾರಣವನ್ನು ಮಾಡ್ಕೊಳ್ಳಿ ನೋಡಿಕೊಂಡು ಅಂತ ಹೇಳ್ತಾ ಒಂದ್ಸತಿ ನಾನು ನಿಮಗೆ ಹೇಳಿ ಕೇಳಿಸ್ತೀನಿ ಆಯಿತಾ. ಶ್ರೀನಾರಾಯಣ ದ್ವಾದಶನಾಮ ಸ್ತೋತ್ರಂ. ನಂದಪ್ರಿಯಾ ಪ್ರಥಮಂ ನಾಮ ದ್ವಿತೀಯಂ ತು ನಾರಸಿಂಹವಪುಃ ತೃತೀಯಂ ನರಾಕೃತಿಃ ಪ್ರೋಕ್ತಂ ಚತುರ್ಥಂ ತು ನಾಭೀಷ್ಟಪೂರಕಃ ಪಂಚಮಂ ತು ನಕ್ಷತ್ರೇಶಃ ಷಷ್ಠಂ ನಾನಾಪದ್ಮಕರಃ ಸಪ್ತಮಂ ನವನಾಥಸ್ತುತ ಅಷ್ಟಮಂ ಚ ನರಕಾಸುರವಿಚ್ಛೇತ್ತ ನವಮಂ ನಂದಿನಿ ಹೃದಯ ಪ್ರೋಕ್ತೋ ದಶಮಂ ನಾನಾರತ್ನವಿಭೂಷಣಃ ಏಕಾದಶಂ ನವನೀತಾಪಹರ್ತಾ ದ್ವಾದಶಂ ನಾರಾಯಣ ಏವ ಚ.
ಓಂ ನಮೋ ನಾರಾಯಣಾಯ ಈ ಒಂದು ಶ್ಲೋಕವನ್ನು ಪಾರಾಯಣವನ್ನು ಮಾಡಿ ಸಾಧ್ಯವಾದಷ್ಟು ನಲವತ್ತೆಂಟು ಬಾರಿ, ಇಪ್ಪತ್ತೊಂದು ಬಾರಿ, ಹದಿನೆಂಟು, ಹನ್ನೊಂದು, ಒಂಬತ್ತು, ಮೂರು ಬಾರಿ, ನೂರ ಎಂಟು ಬಾರಿ ನಿಮ್ಮ ಶಕ್ತಿಯಾನುಸಾರ ಪಾರಾಯಣವನ್ನು ಮಾಡಿಕೊಳ್ಬಹುದು. ಪಾರಾಯಣವನ್ನು ಮಾಡಿ ಭಗವಂತನಿಗೆ ತುಳಸಿಯನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿಕೊಳ್ಳಿ. ನನ್ನೆಲ್ಲ ಪಾಪಕರ್ಮಗಳನ್ನು ದೂರ ಮಾಡಿ ನನಗೆ ಸುಖ ಜೀವನವನ್ನು, ಕಷ್ಟವಿಲ್ಲದ ಜೀವನವನ್ನು ಕೊಡು ಭಗವಂತ ಅಂತ ಹೇಳಿ ನಾರಾಯಣರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ನಿಮ್ಮ ಎಷ್ಟೋ ಕಷ್ಟಗಳು, ಪಾಪಕರ್ಮಗಳು ದೂರವಾಗತ್ತೆ, ಪುಣ್ಯಫಲ ಪ್ರಾಪ್ತವಾಗತ್ತೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ವಿಶೇಷವಾಗಿ ಕೆಲವೊಂದು ವಿಶೇಷ ದಿನಗಳು ನಮಗೆ ಸಿಗುವಂಥದ್ದು ತುಂಬ ಅಪರೂಪ. ಅದರಲ್ಲಿ ಈ ಒಂದು ಅತಿರಿಕ್ತ ದ್ವಾದಶಿ ಕೂಡ ಒಂದು. ಹಾಗಾಗಿ ಈ ದಿನ ವಿಶೇಷವಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ನಾರಾಯಣರ ಅನುಗ್ರಹ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.